ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ ಟ್ರಾವೆಲರ್. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಭೀಮಾ ಬಕಾಸುರ ಅನ್ನೋ ಒಂದು ಬೆಟ್ಟದಲ್ಲಿದ್ದೀರಿ. ಅದೆಲ್ಲಂದ್ರೆ ಚಿಂತಾಮಣಿ ತಾಲೂಕಲ್ಲಿರೋ ಕೈವಾರದಲ್ಲಿರುವಂಥ ಭೀಮಾ ಬಕಾಸುರ ಅನ್ನೋ ಬೆಟ್ಟದಲ್ಲಿದ್ದೀರಿ. ಪುರಾತನ ಕಾಲದಿಂದ ಏನು ಸ್ಟೋರಿ ಇದೆಯೋ ಅದು ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. ಗುರು ಹೋಗ್ತಾ ಇದ್ದೀರಿ ಬಕಾಸುರನ ಗವಿಗೆ ದಾರಿ ಅಂತೆ, ಬನ್ನಿ ನೋಡೋಣ.
ಗವಿಗೆ ದಾರಿ.
ಭೀಮ ಮತ್ತು ಬಕಾಸುರ ನಡುವೆ ನಡೆದಂಥ ಯುದ್ಧನೇ ಇದಕ್ಕೆ ಇತಿಹಾಸಕ್ಕೆ ಕಾರಣ ಆಗಿದೆ. ಅದಕ್ಕೆ ಇಲ್ಲೊಂದು ಪುರಾತನ ಇತಿಹಾಸ ಸ್ಥಳ ಅಂತಾನೆ ಇದಕ್ಕೆ ಹೆಸರು ಬಂದ್ಬಿಟ್ಟಿದೆ. ಗುರು ಹೋಗ್ತಾ ಇದ್ದೀರಿ, ಇನ್ನೂ ಜಾಸ್ತಿ ಇದೆ, ಸುಸ್ತಾಗೈತೆ ಒಟ್ಟಿನಲ್ಲಿ. ಅಬ್ಬಾ, ಇನ್ನೂ ದೂರ ಇದೆ ಗುರು,
ದೂರ ಅಲ್ಲ, ಒಂದ್ಸರಿ ಬ್ಯಾಕ್ ಕ್ಯಾಮ್ರಾ ತೋರ್ಸೊಂದ್ಸರಿ.
ಅರ್ಧಕ್ಕೆ ಸುಸ್ತಾಗೋಯ್ತು, ಇನ್ನೂ ತುಂಬ ದೂರ ಹೋಗ್ಬೇಕು
ಇನ್ನೂ ಎಷ್ಟು ಹೋಗ್ಬೇಕು? ಮೇಲೆ ಒಂದು ಗುಹೆ ಐತಲ್ಲ,
ಗುರು. ಇನ್ನೊಂದೇನು ಗೊತ್ತಾ ನಿಂಕ? ಈ ಕೈವಾರದ ಇನ್ನೊಂದು ಹೆಸರು ಗೊತ್ತಾ ನಿಂಗೆ?
ಹೇಳಪ್ಪ ಕೇಳೋಣ, ಗೊತ್ತಿಲ್ಲ.
ಏಕಚಕ್ರಿ ನಗರ ಅಥವಾ ಏಕಚಕ್ರಿಪುರ ತೀರ್ಥದ ಜಾಗ ಇದೆ ಈ ಕಡೆ. ನೋಡಿ ಗುರು, ಇದೆ ಲಕ್ಷ್ಮಣ ತೀರ್ಥ.
ಹಂಗೆ ನಡಿಯ.
ಸ್ಟೆಪ್ಸ್ ಎಲ್ಲ ಮುರಿದೋಗಿದಾವೆ, ನೋಡ್ಕೊಂಡು ಬರಬೇಕು.
ಹೋನ ಬೇಡ.
ದೇವಸ್ಥಾನನ
ದೇವಸ್ಥಾನ ಅಲ್ಲಪ್ಪ, ಏನೋ
ಮಠಗಳು ಅನ್ಕೊಂತೀನಿ ಗುರು. ಗುರು ಸ್ಥಳ ನೋಡೋಕೆ ಎಷ್ಟೊಂದು ಚೆನ್ನಾಗಿದೆಯೋ ಅಷ್ಟೇ ಭಯಾನಕವಾಗಿ ಇದೆ. ಮಠಗಳು ದೇವಸ್ಥಾನನ ನಮ್ಮ ಬಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ.
ಆಂಜನೇಯನ ಟೆಂಪಲ್ ಇದೆ, ದೇವರಿದ್ದಾರೆ ಇಲ್ಲಿ.
ಜೈ ಆಂಜನೇಯ. ಓಹೋ ಗುರು, ಟ್ರಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಗುರು. ಶೂಸ್ ಜಾರ್ತಾ ಇದ್ವಿ.
Krishna Rama, I love you.
ಗುರು, ಇಲ್ಲೆಲ್ಲ ಭೀಮ ಹೆಜ್ಜೆ ಇದೆ ಅಂತೆ ಗುರು, ಎಲ್ಲ ನೋಡೋಣ. ಅವ್ರು ಯುದ್ಧ ಮಾಡ್ಬೇಕಾದ್ರೆ ಅವ್ರ ಪಾದದ ಗುರ್ತಿದೆ ಅಂತೆ ಬಂಡೆ ಮೇಲೆ, ಎಲ್ಲ ಗೊತ್ತಾಗ್ತಾ ಇಲ್ಲ, ನೋಡೋಣ. ಓಹೋ ಗುರು, ವ್ಯೂ ಪಾಯಿಂಟ್ ಮಾತ್ರ ಮಸ್ತ್ ಇದೆ ಗುರು. ಇನ್ನು ಮೇಲೆ ಹೋಗ್ಬೇಕು ಗುರು, ಮೇಲೆ ಹೋಗ್ತೀರಿ. ಇಲ್ಲಿ ವ್ಯೂ ಪಾಯಿಂಟ್, ಇಲ್ಲಿ ಭೀಮನ ಹೆಜ್ಜೆ ಗುರ್ತಿದೆ ಅಂತ ಈ ಕಡೆ ಬಂದ್ರು, ಈ ಕಡೆ ಇಲ್ಲ ಆ ಕಡೆ ಇದೆ, ನೋಡೋಣ. ಸ್ವಲ್ಪ ಹೊತ್ತು ವಿಶ್ರಾಮ ತಗೊಂಡ್ಮೇಲೆ ಇಲ್ಲಿಂದ ಹೋಗ್ತಾ ಇದ್ರು ಗುರು. ತುಂಬ ರಿಸ್ಕಿ ಪ್ಲೇಸ್ ಗುರು ಇದು. ಸ್ವಲ್ಪ ಸ್ಕಿಪ್ ಆಗಿದೆ ಅಂದರೆ ಕೆಳಗಡೆ ಹೋಗಿ ಬೀಳ್ತೀರಿ, ಹುಷಾರಾಗಿ ಹೋಗ್ಬೇಕು. ಸ್ಟೆಪ್ಸ್ ಕೂಡ ಮಾಡಿಬಿಟ್ಟಾರ ಗುರು, ಫುಲ್ಲು ಪೀಕಲ್ಲಿದ್ದೀರಿ ಈಗ. ಓಹೋ ಭಯಂಕರ ಗುರು ಪ್ಲೇಸ್ ಮಾತ್ರ. ಓ ಗುರು, ಆಗಲೇ ಹೇಳಿದ್ರಲ್ಲ ನಾನು ನಿಮಗೆ, ಏಕಚಕ್ರಿಪುರ ಅನ್ನುವಂಥ ಊರು ಆಗ ದ್ವಾಪರ ಯುಗದಲ್ಲಿ ಇದ್ದಂತಹ ಒಂದು ಹೆಸರು ಅದು. ಈಗ ಇದನ್ನ ಕೈವಾರ ಅಂತ ಕರೀತಾರೆ. ಆ ಕೈವಾರದಲ್ಲಿ ಭೀಮ ಬಕಾಸುರನ ಬೆಟ್ಟಕ್ಕೆ ಬಂದಿದ್ದೀರಿ. ಫುಲ್ಲು ಪೀಕಲ್ಲಿ ಇದೊಂದು ಇದೆ. ಈ ಬಂಡೆಗಳನ್ನ ಹಾಕ್ಬಿಟ್ಟೆ ಬಕಾಸುರನ ಹಾಕಿ ಒಳಗಡೆ ಹಾಕಿ ಮುಚ್ಚಿಟ್ಟಿದ್ದಾನೆ ಭೀಮನ. ತೋರ್ಸು ಗುರು, ಇದು ಫುಲ್ ತೋರ್ಸು. ಕತೆ ಏನಂದ್ರೆ ಇದ್ರದ್ದು, ಆಗ ಭೀಮ ಈ ಪಾಂಡವರು ಏನ್ ಮಾಡ್ತಾರೆ ಅಂದ್ರೆ ವೇಷನ ಮರೆಸ್ಕೊಂಡು ಈ ಏಕಚಕ್ರಿಪುರ ನಗರದಲ್ಲಿ ಇರ್ತಾರೆ. ಅಲ್ಲಿ ಈ ಬಕಾಸುರ ಅನ್ನೋ ರಾಕ್ಷಸ ಆಗ್ನಿಂದಾನು ಕಾಟ ಕೊಡ್ತಾ ಇರ್ತಾನೆ, ಊರ್ ಮೇಲೆ ದಾಳಿ ಮಾಡೋದು, ಸಿಕ್ಕಿದ್ದೋ ಸಿಕ್ಕಿದ್ನೆಲ್ಲ ತಿಂತಾ ಇರೋದು. ಆಗ ಆ ಊರಿನ ಜನರೆಲ್ಲ ಸೇರಿ ಸಂಧಿ ಮಾಡ್ಕೊಂತಾರೆ, ದಿನಕ್ಕೆ ಒಬ್ಬೊಬ್ಬರನ್ನ ಕಳ್ಸಿರಿ, ಒಬ್ಬ ವ್ಯಕ್ತಿನ ಮತ್ತೆ ಎರಡು ಎತ್ತುಗಳು ಒಂದ್ ಬಂಡಿ ತುಂಬಾ ಊಟ ಕಳಿಸ್ತಾ ಇರ್ತಾರೆ. ದಿನನಿತ್ಯ ಅದು ಸಾಕ್ತಾ ಇರ್ತಂತೆ. ಆಗ ಒಂದು ಬ್ರಾಹ್ಮಣನ ಮನೆ ಸರದಿ ಬರ್ತೈತೆ. ಆಗ ಆ ಬ್ರಾಹ್ಮಣನ ಮನೆಯಲ್ಲಿ ಒಬ್ಬೇ ಒಬ್ಬ ಹುಡುಗ, ಒಬ್ಬೇ ಒಬ್ಬ ಗಂಡಸಿರ್ತಾನೆ. ಗಂಡಸಗುರು, ಹಾ, <laughs> ಒಬ್ಬೇ ಒಬ್ನಿರ್ತಾನೆ. ಅವನ್ನ ಕಳ್ಸಕ್ ಇಷ್ಟಪಡದೆ ಅವರು ತಂದೆ ತಾಯಿ ಆಗ ಅದು ಸಂತಾಪ ಪಡ್ಬೇಕಾದ್ರೆ ಈ ಕುಂತಿದೇವಿ ಏನ್ ಮಾಡ್ತಾರೆ ಅಂದ್ರೆ, ನನ್ಗೆ 5 ಜನ ಮಕ್ಳಿದ್ದಾರೆ, 5 ಜನದಲ್ಲಿ ನಾನು ಯಾರನ್ನಾದ್ರೂ ಒಬ್ಬರನ್ನ ಕಳ್ಸಿರಿ, ಒಬ್ಬನ ಹೋದ್ರು ನಂಗೆ ಇನ್ನ 4 ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಆಗ ಭೀಮನ್ನ ಕಳಿಸ್ತಾರೆ.
ದುಃಖ ಪಡ್ತಾ ಇರ್ಬೇಕಾದ್ರೆ.
ಒಂದ್ ಬಂಡಿ ತುಂಬಾ ಊಟ ಹಾಕಿ ಮತ್ತೆ 2 ಎತ್ತು ಬಂಡಿ ನೋಡ್ಕೊಂಡ್ ಬರ್ತಾ ಇರ್ಬೇಕಂದ್ರೆ ಆ ಬಂಡಿಯಿಂದ ಹೊಡ್ಕೊ ಬರ್ಬೇಕಾದ್ರೆ ಆ ಬಂಡಿಲಿರುವಂತಹ ಊಟಕ್ಕೆ ಅವನು ಆ ವಾಸನೆಗೆ ಇರಾಗದಿರ ತಿನ್ಬಿಡ್ತಾನೆ. ತಿನ್ಬಿಟ್ಟು ಬರ್ತಾನೆ ಇಲ್ಲಿಗೆ.
ಭೀಮ ಬರ್ತಾನೆ, ಬರ್ಬೇಕಾದ್ರೆ ಎಲ್ಲ ತಿನ್ಕೊಂಡ್ ಬರ್ತಾನೆ. ತಿಂದ್ಬಿಟ್ಟು ಬಂದು ಬಕಾಸುರನ ಮೇಲೆ ಮುಂದೆ ನಿಂತ್ಕೊಂಡ್ಮೇಲೆ ಎಲ್ಲಿ ನನ್ನ ಊಟ ಅಂತ ಕೇಳಿದ್ರೆ, ನೀನು ಊಟ ಇಲ್ಲ ನಾನೇ ತಿಂದಾಕಿದ್ದೀನಿ ಅಂತ ಹೇಳಿದ್ರೆ, ನನ್ನ ಊಟ ನೀನು ಹೆಂಗೆ ತಿಂದೆ ಅಂತ ಹೇಳಿ, ಆಯಿತು ನಾನೇ ನಿನ್ಗೆ ಊಟ ಹಾಕ್ತೀನಿ, ಅದಕ್ಕೆ ಮೊದಲು ನೀನು ನನ್ನ ಮೇಲೆ ಯುದ್ಧ ಮಾಡಬೇಕು, ಯುದ್ಧ ಮಾಡಿ ನೀನು ನನ್ನನ್ನು ಸೋಲಿಸಿದ್ರೆ ನಾನು ನಿನ್ಗೆ ಊಟ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾನೆ. ಮೊದಲೇ ರಾಕ್ಷಸ ಬ್ರಹ್ಮ ಬಕಾಸುರ, ಅವ್ರ ಮೇಲೆ ಯುದ್ಧ ಅಂದರೆ ತಮಾಷೆನಾ, ಓಕೆ ಮಾಡೇ ಬಿಡೋಣ ಅಂತ ಇಬ್ಬರು ಸಿದ್ಧರಾಗ್ತಾರೆ, ಯುದ್ಧ ಮಾಡ್ತಾರೆ. ಕೊನೆಗೆ ಯುದ್ಧ ಮಾಡಿ ನೋಡಿ ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ. ಈಗ ಇಬ್ಬರು ಸಹ ಯುದ್ಧ ಮಾಡಿ ಕೊನೆಗೆ ಬಕಾಸುರ ಸಾಯ್ತಾನೆ. ಸತ್ತ ಮೇಲೆ ಅಂದ್ರೂ ಪೂರ್ತಿಯಾಗಿ ಸತ್ತಿರೋದಿಲ್ಲ, ಸೋತಿರ್ತಾನೆ. ಸೋತಿರ್ಬೇಕಾದ್ರೆ ಇಲ್ಲಿ ಗುಹೆ ನಮಗೂ ಸರಿಯಾಗಿ ಗೊತ್ತಾಗ್ಲಿಲ್ಲ ಯಾವುದು ಅಂತ, ಗುಹೆಗೆ ಹಾಕಿ ಬಂಡೆನ ಹಾಕ್ತಾನಂತ, ಬಂಡೆನ ಅಡ್ಡ ಇಡ್ತಾರಂತೆ ಭೀಮ. ಅದು ಹಾಕಿದ ಮೇಲೆ ನಾನು ಏನಪ್ಪ ಆಗುತ್ತಂದ್ರೆ, ಆಗ ಬಕಾಸುರ ಹೇಳ್ತಾನಂತೆ, ನಾನು ಅಷ್ಟು ಬೇಗ ಸಾಯೋದಿಲ್ಲ, ನಾನು ತುಂಬ ದಿನ ಬದುಕಿರ್ತೀನಿ, ನಾನು ಬದುಕಿರೋವರೆಗೂ ವರ್ಷಕ್ಕೆ ಒಂದು ದಿನ ಶಿವರಾತ್ರಿ I think ಅನ್ಕೋತೀನಿ, ನನಗೂ ಸರಿಯಾಗಿ ಗೊತ್ತಿಲ್ಲ, ಅವತ್ತಿನ ದಿನ ರಕ್ತ ಬಿಳಿ ಮತ್ತೆ ರೆಡ್ ಕಲರ್ ಕೀವು ಮತ್ತೆ ರಕ್ತ ಮಿಶ್ರಣವಾಗಿ ಬರ್ತದೆ ಅಂತ ಹೇಳಲಾಗುತ್ತೆ.
ಕೀವು ಮತ್ತೆ ರಕ್ತ ಮಿಶ್ರಣ
ನಾವು ಒಂದ್ಸಲ ಬಂದು ನೋಡಬೇಕು ಆ ಸಂದರ್ಭದಲ್ಲಿ ಬರೋಣ. ಇದೇ ಬೆಟ್ಟದ ಪೀಕ್ ಸ್ಟೇಜಲ್ಲಿ ಇದೀವಿ ನಾವೀಗ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಗವಿ, ಇಲ್ಲಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲಿ ಗವಿ. ನೆಕ್ಸ್ಟ್ ನಾವೀಗ ಅಲ್ಲಿಗೆ ಹೋಗೋಣ. ನಾವೀಗ ಇಲ್ಲಿಂದ ಹೊರಡುವ ಸಮಯ ಬಂದಿದೆ.
ಈ ಕಡೆ ತಿರುಗು. ನೋಡಿದ್ರಲ್ಲ ಸ್ನೇಹಿತರೆ, ಯುದ್ಧ ಮಾತ್ರ ತುಂಬಾ ಭೀಕರವಾಗಿ ನಡೆದಿದೆ ಇಲ್ಲಿ. ಆ ಬಕಾಸುರ ಏನ್ ಮಾಡ್ತಾ ಇದ್ನಂತೆ, ಅವ್ರು ತಂದಿರೋ ಊಟನೆಲ್ಲ ಬಂಡಿಗೆ ಹಾಕ್ಬಿಟ್ಟು ಬಂಡಿಲಿರೋ ಊಟ ತಿನ್ಬಿಟ್ಟು ಕೆಳಗಡೆ ಬಿಸಾಕ್ತಾ ಇದ್ನಂತೆ. ಈ ಕಡೆ ಇಲ್ಲಿಂದ ಕೆಳಗಡೆ ಬಿಸಾಕಿದ್ಮೇಲೆ ಆ ಊರಿನ ಜನಗೆ ಅವಾಗ ಒಂಥರ ಸಿಗ್ನಲ್ ತರ ಅಂತ, ಬಂಡಿ ಬಿಸಾಕಿದ್ಮೇಲೆ ಆ ಊಟ ಹೋಗಿ ಸೇರಿದೆ ಅವ್ರಿಗೆ ಅಂತ ಒಂದು ಸಿಗ್ನಲ್ ಅದು. ಅಲ್ಲಿವರೆಗೂ ಅವ್ರಿಗೆ ಭಯ ಇದ್ದೇ ಇರ್ತೈತಂತೆ. ಇದಿಷ್ಟು ಈ ಬೆಟ್ಟದ ಕತೆ ಸ್ನೇಹಿತರೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.